ರುಚಿ ರುಚಿಯಾದ ಕಡಲೆಕಾಳು ಉಸುಳಿ ಹಾಗೆ ಅವಲಕ್ಕಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಗಣೇಶನಿಗೆ ಪ್ರಿಯವಾದ ಕಡಲೆಕಾಳು ಉಸುಳಿ ಅವಲಕ್ಕಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ನಾನು ಗಣೇಶನಿಗೆ ಇನ್ನೊಂದು ಪ್ರಿಯವಾದ ಪ್ರಸಾದ ಯಾವುದು ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಸೊ ತೋರಿಸೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೀಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಡೈಲಿ ಹಾಕೋ ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಇವಾಗ ನಾನು ಇಲ್ಲಿ ಗಣೇಶನಿಗೆ ಪ್ರಿಯವಾದ ಕಡಲೆಕಾಳು ಉಸುಳಿ ಹಾಗೆ ಅವಲಕ್ಕಿ, ಸೊ ಪ್ರಸಾದಕ್ಕೆ ಅವಲಕ್ಕಿ ಕೂಡ ಮಾಡಿಕೊಡ್ತಾರೆ. ಸೊ ಅದು ಮತ್ತು ಉಸುಳಿ ಹೇಗೆ ಮಾಡಿಕೊಡ್ತಾರೆ ಅಂತ ಎರಡು ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್, ತುಂಬಾ ಈಸಿ. ಈಸಿ ಅನ್ನೋದಕ್ಕಿಂತ ಗಣೇಶನಿಗೆ ತುಂಬಾ ಪ್ರಿಯ. ಹಾಗೆ ಈ ಕಡಲೆಕಾಳಲ್ಲಿ ನೋಡಿ, ಈ ಕಡಲೆಕಾಳಲ್ಲಿ ಹಾರ ಕೂಡ ಮಾಡಿ ಹಾಕ್ತಾರೆ. ನೂರ ಎಂಟು, ಇಪ್ಪತ್ತೊಂದು, ದೊಡ್ಡ ಗಣಪತಿಯ ಗಣೇಶನಿಗಾದರೆ ನೂರ ಎಂಟು ಪೋಣಿಸ್ಬಿಟ್ಟು ಹಾರ ಮಾಡಿ ಕೊಡ್ತಾರೆ. ಸೊ ಗಣಪತಿಗೆ ಎಷ್ಟು ನೀವು ಅಲಂಕಾರ ಮಾಡಿದ್ರೂ ಕಡಿಮೆನೇ, ಎಷ್ಟು ನೈವೇದ್ಯಗಳು ಮಾಡಿಕೊಟ್ರು ಕಡಿಮೆನೇ. ಸೊ ಅಷ್ಟು ತಿಂಡಿ ಪೋತ ನಮ್ಮ ಗಣೇಶ. ಸೊ ಬನ್ನಿ ಇವಾಗ ಕಡಲೆಕಾಳು ಉಸುಳಿ ಮತ್ತು ಅವಲಕ್ಕಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಕಡಲೆಕಾಳನ್ನು ನಾನು ನೈಟ್ ರಾತ್ರಿನೇ ನೆನೆಸಿ ಇಟ್ಟಿದ್ದೆ. ಸೊ ನೀವು ಸಂಜೆಗೆ ಮಾಡಬೇಕು ಅಂದರೆ ಬೆಳಗ್ಗೆ ನೆನೆಸಿದರೂ ಸಾಕು, ಸಂಜೆ ತನಕ ನೆನೆಯುತ್ತೆ. ನಾನಿಲ್ಲಿ ರಾತ್ರಿ ಪೂರ್ತಿ ನೆನೆಸಿದ್ದೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದು ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳೋಣ, ತುಂಬ ಬೇಡ. ಸೊ ಇಷ್ಟು ನೀರಾದರೆ ಸಾಕು. ನೋಡಿದ್ರಲ್ಲ, ಇವಾಗ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಮೂರು ವಿಷಲ್ ಆದರೆ ಸಾಕು. ಮೂರು ವಿಷಲ್ ಆದರೆ ಸಾಕು. ಅಲ್ಲಿ ತನಕ ನಾವು ಇದನ್ನು ವಿಷಲ್ ಆಗ್ತಾ ಇರಲಿ. ಸೊ ಅಲ್ಲಿ ತನಕ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈ ಥರ ತರಿ ತರಿಯಾಗಿ ನೀವು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ನೋಡಿದ್ರಲ್ಲ, ಈ ಥರ ತರಿ ತರಿಯಾಗಿ ಇರಲಿ.
ನೋಡಿ, ಇಲ್ಲಿ ವಿಷಲ್ ಮೂರು ವಿಷಲ್ ಮಾಡಿಸಿದ್ದೀನಿ. ಸೊ ವಿಷಲ್ ಆಗಿ ಕಡಲೆಕಾಳು ಹೇಗೆ ಬೆಂದಿದೆ ಅಂತ ನೋಡೋಣ. ಸೊ ತುಂಬ ಸಾಫ್ಟಾಗೆ ಬೆಂದಿದೆ, ಕಾಣ್ತಾನೇ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಕಡಲೆಕಾಳು ಕೆಲವೊಬ್ಬರು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇರುತ್ತೆ, ಬಟ್ ನೀವು ಸ್ವಲ್ಪ ಸಾಫ್ಟಾಗಿ ಬೇಯಿಸೋದ್ರಿಂದ ಅದ್ರ ರುಚಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಇವಾಗ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ, ಕರಿಬೇವು ಹಾಕ್ಕೊಳ್ಳೋಣ. ಕಡಲೆಬೇಳೆ, ಉದ್ದಿನಬೇಳೆ ಕೆಲವರು ಹಾಕ್ತಾರೆ, ಬಟ್ ಬೇಡ, ಕಡಲೆಕಾಳು ಇರುವಾಗ ಆ ಕಡಲೆಬೇಳೆ ಉದ್ದಿನಬೇಳೆ ಅವಶ್ಯಕತೆ ಇಲ್ಲ. ಇವಾಗ ಸಾಸಿವೆ ಕರಿಬೇವು ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಅರಶಿನ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ, ಅರಶಿನ ಹಾಕ್ಕೊಳ್ಳೇಬೇಕು, ಚೆನ್ನಾಗಿ ಕಲರು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇರುತ್ತೆ. ಇವಾಗ ಆ ಕಡಲೆಕಾಳು ಬೆಂದಿರೋ ಕಡಲೆಕಾಳೆಲ್ಲ ಹಾಕಿದ್ದೀನಿ. ಸೊ ನೀರು ಸಮೇತ ಹಾಕಿ, ಕೆಲವರು ನೀರು ತೆಗಿತಾರೆ, ಬಟ್ ನೀರು ತೆಗೆದ್ರೆ ನಿಮಗೆ ಕಡಲೆಕಾಳು ಉಸುಳಿ ಮಾಡುವಾಗ ಆ ಟೇಸ್ಟ್ ಬರೋಲ್ಲ, ಯಾಕಂದರೆ ಆ ನೀರಲ್ಲಿ ಎಲ್ಲ ಟೇಸ್ಟು ಇರುತ್ತೆ. ಸೊ ಹಾಗಾಗಿ ನೀರು ಕೂಡ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ತುರಿದಿರೋ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಸೊ ಕೆಲವರು ಮಿಕ್ಸಿ ಮಾಡ್ಕೋತಾರೆ ಹಸಿಮೆಣ್ಸಿನ್ಕಾಯಿ ಜೊತೆಗೆ, ಅಂದರೆ ಬೇಗ ಕೆಡಲ್ಲ ಅಂತೇಳಿ. ಆದರೆ ನಾನಿಲ್ಲಿ ತುರಿದು ಹಾಕ್ತಾಯಿದ್ದೀನಿ. ಸೊ ನೀವು ತುಂಬ ಹೊತ್ತು ದೇವಸ್ಥಾನದಲ್ಲಿ ಇಟ್ಟು ಕೊಡೋದಾದರೆ ಪ್ರಸಾದ ಮಿಕ್ಸಿ ಮಾಡಿ ಕೂಡ ಹಾಕ್ಬೋದು, ಆಪ್ಷನಲ್. ಸೊ ಹೀಗೆ ತುರಿದು ಕೂಡ ಹಾಕ್ಬೋದು. ಇವಾಗ ಇದನ್ನು ನಾವು ಬೇಯಲಿಕ್ಕೆ ಇಡೋಣ. ಸೊ ಅಷ್ಟರ ತನಕ ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಣ ಬನ್ನಿ.
ಸೊ ಇದು ಕಡಲೆಕಾಳು ಉಸುಳಿ ಬೇಯ್ತಾ ಇದೆ. ಅಲ್ಲಿವರೆಗೂ ನಾನು ಪೇಪರ್ ಅವಲಕ್ಕಿ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ.
ಇದು ತುಂಬ ತೆಳುವಾದ ಅವಲಕ್ಕಿ, ಡಿಲಕ್ಸ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತಾರೆ. ಸೊ ಇದನ್ನು ನಾನು ಕ್ಲೀನ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದು ತುಂಬಾ ಈಸಿ. ಹಾಗೆ ಪ್ರಸಾದಕ್ಕೂ ಕೂಡ ಗಣಪತಿಗೆ ಕೊಡ್ತಾರೆ. ಪೆಂಡಾಲಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಗಣಪತಿ ಇಟ್ಟಿರ್ತಾರಲ್ಲ, ಸೊ ಅವತ್ತು ಈ ಥರನೂ ಕೂಡ ಅವಲಕ್ಕಿ ಮಾಡಿಕೊಡ್ತಾರೆ. ಇದಕ್ಕೆ ನಾನು ತಕ್ಕಷ್ಟು ಅವಲಕ್ಕಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಜಜ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ತೆಂಗಿನಕಾಯಿ ತುರಿ ನಾನು ಆವಾಗಲೇ ಕಾಯಿ ಫ್ರೆಶ್ಶಾಗಿ ಹೊಡೆದು ನೀವು ಹಾಕಬೇಕು. ಸೊ ಇರೋ ಕಾಯಿನೇ ತುರಿದು ಹಾಕಿದರೆ ಅಷ್ಟು ರುಚಿ ಕೊಡಲ್ಲ. ಸೊ ಹಸಿ ಕೊಬ್ಬರಿ ಅವಾಗೇ ಹೊಡೆದು ಸೊ ಒಂದು ಫುಲ್ಲು ತೆಂಗಿನಕಾಯಿ ಕೊಬ್ಬರಿ ಎಲ್ಲ ಹಾಕಬೇಕು. ಸೊ ಆವಾಗ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಪ್ರಮಾಣದಲ್ಲಿ ತೋರಿಸಿದ್ದೀನಿ. ಒಂದು ಒಂದು ಕಾಯಿಯಲ್ಲಿ ಅರ್ಧ ಚಿಪ್ಪಿನಷ್ಟು ನಾನು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಒಂದು ಕೆ ಜಿ ಹಾಕ್ತಾ ಇದ್ದೀನಿ ಅಂದರೆ ಎರಡು ತೆಂಗಿನಕಾಯಿ ಇಲ್ಲ ಎರಡೂವರೆ ತೆಂಗಿನಕಾಯಿ ಹೊಡ್ಕೊಂಡು ಕೊಬ್ಬರಿ ತುರಿಯನ್ನು ಹಾಕಬೇಕು. ತುಂಬಾ ಇದಕ್ಕೆ ಟೇಸ್ಟ್ ಕೊಡೋದಂದರೆ ಕೊಬ್ಬರಿ ತುರಿನೇ. ಸೊ ನಾನು ಅವಲಕ್ಕಿ ರೆಡಿ ಮಾಡಿಕೊಂಡೆ. ಇವಾಗ ಇಲ್ಲಿ ನೋಡಿ ನೀರೆಲ್ಲ ಹಾಕಿದ್ನಲ್ಲ, ನೀರೆಲ್ಲ ಇಂಗ್ಬಿಟ್ಟು ಚೆನ್ನಾಗಿ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದನ್ನು ಕೂಡ ರೆಡಿಯಾಗಿದೆ. ಸೊ ಇವಾಗ ಪ್ರಸಾದಕ್ಕೆ ನಮಗೆ ಕಡಲೆಕಾಳು ಉಸುಳಿ ಮತ್ತು ಅವಲಕ್ಕಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಪ್ರಸಾದಕ್ಕೆ ರೆಡಿ ಮಾಡ್ಕೋಬೋದು. ಸೊ ಗಣೇಶ ಹಬ್ಬ ಅಂತಂದರೆ ಎಲ್ಲರೂ ವೆರೈಟಿ ವೆರೈಟಿಯಲ್ಲಿ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಎಲ್ಲ ಥರ ಪ್ರಸಾದ ಮಾಡಿಕೊಡ್ಬೇಕು ಅಂತಿರ್ತಾರೆ. ಸೊ ಈ ಥರ ನೀವು ಕಡಲೆಕಾಳು ಉಸುಳಿನೂ ಕೂಡ ಮಾಡಿ ಕೊಡ್ಬೋದು, ಹಾಗೆ ಅವಲಕ್ಕಿನೂ ಕೂಡ ಮಾಡಿಕೊಡ್ಬೋದು. ಇವಾಗ ಇದನ್ನು ಸರ್ವ್ ಮಾಡೋಣ ಬನ್ನಿ. ತುಂಬಾ ಟೇಸ್ಟ್ ಇತ್ತು, ತುಂಬಾ ರುಚಿಯಾಗಿತ್ತು. ಸೊ ಈ ಥರ ಮಾಡಿದರೆ ಖಂಡಿತ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಬೌಲಲ್ಲಿ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಬಿಸಿ ಬಿಸಿಯಾಗಿ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಖಂಡಿತ ನೀವು ಪ್ರಸಾದಕ್ಕೆ ಈ ಈ ಥರನೂ ಮಾಡಿಕೊಡಿ. ಸೊ ನಾನು ಯೂಶಲಿ ಸರ್ವ್ ಮಾಡಿದ್ದೀನಿ. ಇವಾಗ ಅವಲಕ್ಕಿ ಕೂಡ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಅವಲಕ್ಕಿಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಮಾತ್ರ ಸ್ವಲ್ಪನೂ ಮುಟ್ಟಿಸ್ಬೇಡಿ, ಯಾಕಂದರೆ ಕೊಬ್ಬರಿ ನೀವು ಫ್ರೆಶ್ ಕೊಬ್ಬರಿ ತುರಿದು ಹಾಕಿರ್ತೀರಲ್ಲ, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಆವಾಗ ಅದು ಮೆತ್ತಗಾಗುತ್ತೆ. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಇರುತ್ತೆ, ಹಾಗೆ ಗಣೇಶನಿಗೂ ತುಂಬಾ ಪ್ರಿಯಕರವಾದ ಒಂದು ನೈವೇದ್ಯನ. ಸೊ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.